ಇಲ್ಲಿರ್ತಕ್ಕಂಥ ವಿಚಾರ ಏನು ಅಂದರೆ, 2024-25ರ ನಡುವೆನೇ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿದೆ. ಈಗ 6 ತಿಂಗಳಿದ್ದಾಗ ಮತ್ತೆ ಇವರು ಮಾಡ್ತಿರೋದೇನೆ ಕೆಲವು ವಲಸಿಗರನ್ನು ಕೈ ಬಿಟ್ಬಿಡೋದು, ನಕಲಿ ಮತದಾರರನ್ನು ಈ ಚುನಾವಣಾ ಪಟ್ಟಿಯಲ್ಲಿ ಅಥವಾ ಮತದಾರರ ಪಟ್ಟಿಯಲ್ಲಿ ಸೇರಿಸ್ಬಿಡುವಂಥ ಉದ್ದೇಶ ಇದೆ ಇವರಿಗೆ. ಇನ್ನೊಂದು ಕಡೆ 7 ಕೋಟಿ 89 ಲಕ್ಷ ಲೋಕಸಭಾ ಚುನಾವಣೆ ವೇಳೆ ಬಿಹಾರದ ಮತದಾರರ ಸಂಖ್ಯೆ 7 ಕೋಟಿ 89 ಲಕ್ಷ, ದೊಡ್ಡ ರಾಜ್ಯ ಬಿಹಾರ. ಇದರ ಪೈಕಿ 4 ಕೋಟಿ 96 ಲಕ್ಷ ಮತದಾರರ ದಾಖಲೆ ಸರಿ ಇದೆ ಅಂತ ಹೇಳಿ ECನೇ ಹೇಳಿದೆ. ಹತ್ತಿರ ಹತ್ತಿರ ಒಂದು 5 ಕೋಟಿ ಅಂತ ಅಂದ್ಕೊಳ್ಳಿ. 5 ಕೋಟಿ ಮತದಾರರ ಹೆಸರುಗಳು ಪಟ್ಟಿ ಸರಿ ಇದೆ ಅಂತ ಹೇಳಿದೆ. 2.93 ಕೋಟಿ ಅಂದರೆ 2 ಕೋಟಿ 93 ಲಕ್ಷ ಮತದಾರರಿದ್ದಾರಲ್ಲ, ಇವರ ದಾಖಲೆ ಪರಿಶೀಲನೆ ಮಾತ್ರ ಬಾಕಿ ಉಳ್ಕೊಂಡಿದೆ. 2003ರಿಂದ 2024ರ ನಡುವೆ ಮತಪಟ್ಟಿಗೆ ಯಾರ್ಯಾರು ಸೇರಿದ್ರಲ್ಲ ಅದನ್ನು ನಾವಿವಾಗ ಪರಿಷ್ಕರಣೆ ಮಾಡ್ತಾ ಇದ್ದೀವಿ ಅಂತ EC ಹೇಳ್ತಾ ಇದೆ. ಈಗಾಗಲೇ 2.88 ಕೋಟಿ ಮತದಾರರಿಂದ ಅರ್ಜಿ ಭರ್ತಿಯಾಗಿದೆ. ಮುಂದಿನ 18 ದಿನಗಳು ಮಾತ್ರ ಅರ್ಜಿ ಭರ್ತಿ ಅಥವಾ ಅರ್ಜಿ ಸ್ವೀಕಾರಕ್ಕೆ EC ಕಾಲಾವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿದೆ. ವಲಸೆ ಹೋಗಿರೋರು ಬಂದವರು ಎಲ್ಲಾದರೂ ಇರಲಿ, ಇನ್ನು 18 ದಿನದಲ್ಲಿ ಬಂದ್ರ ಉಂಟು, ಬರ್ದಿದ್ರೆ ಇಲ್ಲ ಅಂತ ಲೆಕ್ಕಾಚಾರ ಆಯಿತು. 18 ದಿನ ಟೈಮ್ ಅವ್ರಿಗೆ, ಅಷ್ಟು ಒಳಗಡೆ ಅವ್ರು ಬರಬೇಕು, ಇಲ್ಲಿ ಫಿಲ್ ಮಾಡಬೇಕು ಅಂಥೇಳಿ. ಹೆಚ್ಚು ಕಡಿಮೆ 20% ಬಿಹಾರದ ಜನಸಂಖ್ಯೆ ವಲಸೆಯಲ್ಲೇ ಇರ್ತಾರೆ. ಅವರು ಆ ಸ್ಟೇಟಲ್ಲಿ ಇರಲ್ಲ, ಯಾರ ಸರ್ಕಾರದಲ್ಲೂ ಇರಲಿಲ್ಲ ಅವರು, ಯಾರ ಸರ್ಕಾರದಲ್ಲೂ ಇರಲಿಲ್ಲ. ಹೀಗಿದ್ದಾಗ ಅಕಸ್ಮಾತ್ ಇನ್ನು ಉಳಿದಿರುವ 18 ದಿನಗಳಲ್ಲಿ ಅವರು ಬರದೇ ಇದ್ದರೆ 20% ಬಿಹಾರದ ಜನಸಂಖ್ಯೆ ಈ ಒಂದು ಚುನಾವಣೆಯಿಂದ ಮತದಾನದಿಂದ ಔಟ್ ಆಗ್ತಾರ. ಅಟ್ the same time ಆ 20% ಖಾಲಿ ಬಿಟ್ಟಿರುವ ಜಾಗದಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿ ನಕಲಿ ಮತದಾರರು ಪ್ರತ್ಯಕ್ಷ ಆಗ್ತಾರ ಅಂತ ಪ್ರಶ್ನೆ ಇದೆ. ನಟರಾಜ್ ಗೌಡ್ರೆ, ಇದು ನಿಮ್ಮ ಆತಂಕನ? ನಕಲಿ ಮತದಾರರು ಈ ಬಿಟ್ಟ ಸ್ಥಳಗಳಲ್ಲಿ ತುಂಬಿರಿ ಅಂತ ಹೇಳಿ ಭರ್ತಿ ಆಗಿಬಿಡ್ತಾರೆ ಅಂತ ಹೇಳಿ, ಜೊತೆಗೆ ಪೊಲಿಟಿಕಲ್ ಪ್ರೆಷರಲ್ಲಿ ಎಲೆಕ್ಷನ್ ಕಮಿಷನ್ಗಳು ಕೆಲಸ ಮಾಡಬೇಕಾ? ನಿಮ್ಮ ಆಣತಿ ಬೇಕಾಗುತ್ತಾ ಅದಕ್ಕೆ? ನಿಮ್ಮ ಗೈಡೆನ್ಸ್ಗಳು ಬೇಕಾಗುತ್ತಾ? ನಿಮ್ಮ ಆಜ್ಞೆಗಳು ಬೇಕಾಗುತ್ತಾ ಎಲೆಕ್ಷನ್ ಕಮಿಷನ್ ಕೆಲಸ ಮಾಡೋಕ್ಕೆ?
ಇಲ್ಲ, ಎಲೆಕ್ಷನ್ ಕಮಿಷನ್ನು ಸಂಪೂರ್ಣ ಸ್ವತಂತ್ರ ಇರ್ತಾರೆ.
ಓಕೆ
ಬಟ್ ಅವರು ಏನು ನೋಡ್ಕೊಬೇಕಂದ್ರೆ ಪ್ರತಿಯೊಬ್ಬ ಮತದಾರ ಕೂಡ ಮತದಾರ ಪಟ್ಟಿಯಿಂದ ಹೊರಗುಳಿಬಾರದು. ಅದು ಅವ್ರದ್ದು ಹೊಣೆಗಾರಿಕೆ ಅದು.
ಓಕೆ
ಈಗ ಸಂವಿಧಾನ ಕೊಟ್ಟಿರತಕ್ಕಂಥ ಹಕ್ಕು ಏನಿದೆ, ಆ ಹಕ್ಕಿನ ಪ್ರಕಾರ ಪ್ರತಿಯೊಬ್ಬ ಮತದಾರನಿಗೆ ಮತ ಅವನ ಆಗ್ತಾನೆ ಬಿಡ್ತಾನೆ ಎರಡನೇ ವಿಷಯ. ಪಟ್ಟಿಯಲ್ಲಿ ಸೇರಿಸು, ಯಾವೊಬ್ಬ ಕೂಡ ಅರ್ಹ ದೇಶದ ನಾಗರಿಕ ಮತದಾರ ಪಟ್ಟಿಯಿಂದ ಆಚೆಗಿರಬಾರ್ದು. ನಿಮ್ಮ ಸಮಗ್ರ ಪರಿಷ್ಕರಣೆ ಇದೆಯಲ್ಲ, ಈ ಪರಿಷ್ಕರಣೆಯಿಂದ ಯಾವ್ಯಾವ ರೀತಿ ಆಗಬಹುದು?
ಓಕೆ
ನಾವು ನೀವೇ ಹೇಳ್ದಂಗೆ ಈಗ ವಲಸಿಗರು ಆಚೆ ಇದ್ದಾರೆ. ನೀನು ಕೊಟ್ಟಿರ್ತಕ್ಕಂಥ ಸಮಯ 18 ದಿನ, 25 ದಿನ, ಅದರೊಳಗೆ ಒಂದು ವಾರ ಮುಗ್ದೋಗಿದೆ.
18 ದಿನ.
ಒಂದು ವಾರದಲ್ಲಿ ನೀವೇ ಹೇಳೋ ಪ್ರಕಾರನೇ 2.5 ಕೋಟಿಗೂ ಮಿಗಿಲಾಗಿ ಅರ್ಜಿಗಳು ತುಂಬಿದ್ದಾರೆ ಅಂತ ನೀವು ಹೇಳ್ತೀರಿ.
ಡೇಟಾ, ನೀವು ಹೇಳೋ ಡೇಟಾ ಪ್ರಕಾರನೇ ಕೇವಲ 3% ಮಾತ್ರ ನೀವು ಅಪ್ಲೋಡ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ, ವೆರಿಫೈ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಅದು ಒಂದು ವಾರಕ್ಕೆ. ಇನ್ನು 18 ದಿನದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ವಲಸಿಗರಿಗೆ, ಅಲ್ಲಿನ ಹಿಂದುಳಿದವರಿಗೆ, ಬಡವರಿಗೆ, ಅನಕ್ಷರಸ್ಥರಿಗೆ, ಹಿರಿಯ ನಾಗರಿಕರಿಗೆ, ಅಲ್ಪಸಂಖ್ಯಾತರಿಗೆ ಯಾವ ರೀತಿಯ ನೀವು ಅವರಿಗೆ ಅವೇರ್ನೆಸ್ಸನ್ನು ಮೂಡಿಸಿ ಇರೋ ಪಾಲ್ಗೊಳ್ಳಂಗೆ ಮಾಡ್ತೀರಾ? ಯಾವ ದಾಖಲಾತಿಗಳು ಅವ್ರ ಹತ್ರ ಇರ್ತವೆ ನೋಡಿ. ಗ್ರಾಮೀಣ ಬಿಹಾರದ 65% ಜನ ಭೂರಹಿತರು.
ಓಕೆ.
ಭೂ ಇಲ್ಲ, ಭೂಮಿನೇ ಇಲ್ಲ ಅವ್ರಿಗೆ. ಭೂಮಿನೇ ಇಲ್ಲ ಅಂದರೆ ಫಸ್ಟ್ ಡಾಕ್ಯುಮೆಂಟ್ ಅವ್ರ ತಾವು ಇಲ್ವೇ ಇಲ್ಲ, ನೇರವಾಗಿ ಡಾಕ್ಯುಮೆಂಟ್ಸ್ಗಳು ಇಲ್ಲ ಅವ್ರ ತಾವು. ನೀವು ಅವರೆಲ್ಲರಿಗೂ ಯಾವ ರೀತಿಯಾಗಿ ನೀವು ಅವ್ರನ್ನ ಒಳಗಡೆ ಪಾಲ್ಗೊಳ್ಳಂಗೆ ಮಾಡ್ತೀರಿ? ಒಂದು. ಎರಡನೇದು, ಎಲ್ಲ ರಾಜಕೀಯ ಪಕ್ಷಗಳಂದ್ರೆ ಏನು, ಚುನಾವಣೆಗೆ ನಿಲ್ತವೆ, ಅವುಗಳನ್ನು ನೀವು ಒಟ್ಟಾಗಿ ವಿಶ್ವಾಸ ತಗೊಂಡು ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ?
ಓಕೆ.
ನಿಮ್ಮ ಉದ್ದೇಶ ಏನು? ನೀವು ವಾಪಸ್ಸು ನೀವು ಯೋಚನೆ ಮಾಡ್ಬೇಕು. ನೀವು ಎಲ್ಲರಿಗೂ ಅವೇರ್ನೆಸ್ ಮೂಡಿಸಿ ಚುನಾವಣೆ ಆದ್ಮೇಲೆ ಮಾಡಿ, ಪೋಸ್ಟ್ಪೋನ್ ಮಾಡಿ. ನೀವು ಅವಾಗಿಂದ ಸುಮ್ಮನಿದ್ದವರು ಚುನಾವಣೆ 4-5 ತಿಂಗಳಿದ್ದಾಗ ಮುಂಚೆನೇ ನೀವು ಇದು ಶುರು ಮಾಡ್ತಾ ಇರೋದು ಯಾವ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಇಡೀ ದೇಶದಲ್ಲಿ ಅಂದರೆ, ನೀವು ಮತರದ್ದು ಮಾಡಿಸ್ಬೇಕು. ಯಾರು ಬಡವರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಯಾರು ವಲಸಿಗರಿದ್ದಾರೆ, ಕಾರ್ಮಿಕರಿದ್ದಾರೆ, ಅವರ ಮತ ರದ್ದು ಮಾಡಬೇಕಂತ ಒಂದು ಸಂಚು ಮಾಡ್ತಾ ಇದೆ ಕೇಂದ್ರ ಸರ್ಕಾರ, BJP ಸರ್ಕಾರ ಅಂತ ಒಂದು ಇಡೀ ದೇಶ ಜನತೆಗೆ ಈ ಒಂದು ಅನುಮಾನ ಬರ್ತಾ ಇದೆ.
ಓಕೆ.
ಆ ಅನುಮಾನಕ್ಕೆ ಎಡೆ ಮಾಡಿಕೊಡೋ
ಅಲ್ಲಿ ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ ನೀವು ಯಾವಾಗಲೂ ಇದನ್ನು ತಗೊಂಬಂದು?
ಇಲ್ಲ ಏನಾಗುತ್ತೆ ಚುನಾವಣಾ ಈಗ ಚುನಾವಣಾ ಈಗ ನಾನೇನಾಗಿದೆ ಅಂದರೆ, ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅಂದರೆ ಅದರ ಅಣತಿಯಂತೆಯೇ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ.
ಇದೊಂದು ಪೊಲಿಟಿಕಲ್ ಪಾರ್ಟಿಗೆ ಸಂಬಂಧಪಡ್ತಾ ಇದೆಯಾ ಅಥವಾ ಪ್ಯೂರ್ ಎಲೆಕ್ಷನ್ ಕಮಿಷನ್ ನೀವು ಕೇಳಬೇಕಾ ಇದನ್ನು? ಓಕೆ. ಹ್ಞೂ ಹ್ಞೂ
ಈಗ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಮಾಡ್ತದೆ ಅನ್ನೋದಾದರೆ ಚುನಾವಣೆ ಈ ಮುಗಿದ ಮೇಲೆ ಮಾಡಲಿ, ಇಲ್ಲ ಅವತ್ತಿಂದ ಸುಮ್ಮನಿದ್ದು ಇವತ್ತು ಮಾಡೋ ಚುನಾವಣೆ ಮುಂಚೆನೇ ಮಾಡೋಂಥ ಪ್ರಯತ್ನ ಯಾಕೆ?
ಓಕೆ. ಹ್ಞೂ ಓಕೆ.
ಇದರಿಂದ ನೀನು 100% ಮತದಾರ ಪರಿಷ್ಕರಣೆ ಆಗುತ್ತಾ? 100% ನೀನು ಯಾರು ಬಿಟ್ಟೋಗಲ್ವಾ? ನೀನು ಬೇಕಾದವ್ರನ್ನ ಹಾಕ್ಕೊಂಡು ಇದೇನು ಮಹಾರಾಷ್ಟ್ರದಲ್ಲಿ ಆದಂಗೆ ಅಲ್ಲೂ ಆ ಥರ ಆಗ್ಬಹುದು.
ಫೈನ್.
ಅಲ್ಲೂ ಕೂಡ ಕೆಲ ನೀವು ಉದ್ದೇಶಪೂರ್ವಕವಾಗಿ ಕೆಲವು ಮತದಾರರ ಪಟ್ಟಿಯನ್ನು ತೆಗಿಬಹುದು.
ಓಕೆ.
ಸೊ ಆವಾಗ ನಾವು ಫೈಟ್ ಮಾಡ್ತೀವಿ, ಲೀಗಲ್ ಫೈಟ್ ಇರುತ್ತೆ, ಕಾನೂನು ಹೋರಾಟ ಇರುತ್ತೆ ಸುಪ್ರೀಂ ಕೋರ್ಟಲ್ಲಿ. ಆದರೆ ಕೆಲಸ ಮುಗ್ದೋಗಿರುತ್ತೆ, ಚುನಾವಣಾ ಆಯೋಗದ ಮುಗ್ದೋಗಿರುತ್ತೆ.
ಫೈನ್. ಸನತ್ ಈಗ ಈ ಒಂದು 20% ಅಷ್ಟು ವಲಸಿಗರು ಬರಬೇಕು ಬಿಹಾರಕ್ಕೆ. BJP train, bus, ವಿಮಾನ, ಯಾವ್ದಾದ್ರು ಟೂ ವೀಲರ್ಗಳು ಅರೇಂಜ್ ಮಾಡಿಕೊಡ್ತಾ ಇದ್ದೀರಾ? ಆರ್ ಎಲೆಕ್ಷನ್ ಕಮಿಷನ್ನು ಇಂತಹ ವಲಸಿಗ ಮತದಾರರಿಗೆ ಅವಕಾಶ ಕೊಟ್ಟು, ಕಾರಣ ಒಂದು 6 ತಿಂಗಳು ವರ್ಷ, ಒಂದು 2 ವರ್ಷ ಇದೆಯಪ್ಪ, ಯಾವಾಗೋ ಬನ್ನಿ, ನೀವು ಬಂದು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಬಿಟ್ವೀನ್ ಎಲೆಕ್ಷನ್ಸ್, ನಟರಾಜ್ ಗೌಡ ಅದನ್ನೇ ಬಿಟ್ವೀನ್ the elections, ಒಂದು ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದಿದೆ ಅಂದಾಗ ಪರಿಷ್ಕರಣೆಗೆ ಒಂದು ಹಾಕೊಳ್ರಪ್ಪ ಅಂತ ಬಂದಾಗ ಜನಗಳಿಗೆ ಚಾನ್ಸ್ ಇರುತ್ತೆ. ಯಾವುದೋ ಹಬ್ಬಕ್ಕೆ ಬಂದಿರ್ತಾರೆ, ಒಂದು ಹಬ್ಬ ಆಚರಣೆ ಮಾಡ್ಕೊಂಡು ವಾಪಸ್ ಬರ್ತಾರೆ ಊರಿಗೆ, ವರ್ಷದಲ್ಲಿ ಒಮ್ಮೆನೋ ಎರಡು, ಈ ಕರ್ನಾಟಕದಲ್ಲೂ ಹೋಗ್ತಾರೆ, ಒಂದು ಊರಲ್ಲಿ ದೊಡ್ಡ ಹಬ್ಬ ಇದೆ ಸ್ವಾಮಿ, ಒಂದು ವಾರ ರಜೆ ಹಾಕ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ ಅಂತ ಹೋಗ್ತಾರೆ. ಅಂಥ ಟೈಮ್ ಇದ್ದಾಗ ಪರಿಷ್ಕರಣೆಗೋ ಮತ್ತು ಅಡಿಷನ್ಗೋ ಡಿಲಿಷನ್ಗೋ ಒಂದು ಅವಕಾಶ ಇರುತ್ತೆ, ಸತ್ತೋದವ್ರು ಡಿಲಿಷನ್ ಆಗ್ತಾರೆ. ಈಗ ಕೇಂದ್ರ ಸರ್ಕಾರವಾಗಲಿ ಚುನಾವಣಾ ಆಯೋಗವಾಗಲಿ ಉಳಿದಿರುವ 18 ದಿನಗಳಲ್ಲಿ ಬಿಹಾರದ 20% ಅಷ್ಟು ವಲಸಿಗರಿಗೆ ಏನು ವ್ಯವಸ್ಥೆ ಮಾಡಿಕೊಟ್ಟು ನೀವು ಅವರಿಗೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ನೆರವಾಗ್ತಾ ಇದ್ದೀರಿ?
ಒಂದು ವಿಚಾರ
ಅದು ಮಾಡದೇ ಇದ್ದರೆ ಬಿಹಾರದಲ್ಲಿ ಆಗೋದು ಅನ್ಯಾಯ ಅಂತ.
ಅಲ್ಲ, 2003ರಲ್ಲಿ ಚುನಾವಣಾ ಏನು ಸಮಗ್ರ ಪರಿಷ್ಕರಣೆ ಆಗಿರ್ತಕ್ಕಂಥದ್ದು, ಅದಾದ ನಂತರದಲ್ಲಿ ಆಲ್ಮೋಸ್ಟ್ ಇಲ್ಲಿವರೆಗೂ 20-22 ವರ್ಷ ಕಳೆದೋಗಿದೆ.
ಹ್ಞೂ
ಒಂದು. ಎರಡನೇದು, ಈಗ ಬಿಹಾರದಿಂದ ವಲಸೆ ಬಂದಿದ್ದಾರೆ, ವಲಸೆ ಕಾರ್ಮಿಕರಾಗಿ ಬೇರೆ ಬೇರೆ ರೀತಿಯಲ್ಲಿ ಬಿಹಾರದಿಂದ ಹೊರಗಡೆ ಬಂದಿದ್ದಾರೆ. ಈ ಬಿಹಾರದಿಂದ ಹೊರಗಡೆ ಬಂದಿರತಕ್ಕಂಥವ್ರು ನನಗೆ ನನ್ನ ಗಮನಕ್ಕೆ ಇರೋ ಹಾಗೆ ಅನೇಕ ಕಡೆಗಳಲ್ಲಿ ಸೆಟಲ್ಡ್ ಆಗಿದ್ದಾರೆ, ವೆಲ್ ಸೆಟಲ್ಡ್ ಆಗಿದ್ದಾರೆ.
ಓಕೆ. ಹ್ಞೂ
ಆಮೇಲೆ ಇನ್ನೊಂದೇನು ಗೊತ್ತಾ, ಅವರು ಚುನಾವಣಾ ಪ್ರಕ್ರಿಯೆ ಇಲ್ಲಿ ಏನು ನಡೀತಾ ಇದೆಯಲ್ಲ, ಅಥವಾ ಇಲ್ಲಿ ವೋಟರ್ ID ಇದೆಯಲ್ಲ, ಅದರೊಳಗೂ ಸೇರ್ಕೊಂಡಿದ್ದಾರೆ ಅವರು, ಮತದಾರರ ಪಟ್ಟಿಯೊಳಗೂ ಸೇರ್ಕೊಂಡಿದ್ದಾರೆ ಕೆಲವೊಂದವರು.
ಓಕೆ.
ಇದು ನಮಗೆ ಈಗ ಇನ್ನೊಂದು, ನಾನು ಚುನಾವಣಾ ಒಂದು ಒಂದು ಗೊತ್ತಿಲ್ಲ ಅದು ಎಷ್ಟು ಏನು ಅನ್ನೋ ಚುನಾವಣಾ ಆಯೋಗಗಳೇ ಸ್ಪಷ್ಟಪಡಿಸ್ಬೇಕು ಅದ್ರ ಬಗ್ಗೆ.
ಏನು 1% ಇರ್ಬೋದಾ ಅದರದ್ದು ಶೇಕಡಾವಾರು? ಊಹೆ ಆಗ್ಬಿಡುತ್ತೆ ನಿಮ್ದಾಗಾದರೆ, ಊಹೆ ಆಗುತ್ತೆ.
ಅಷ್ಟು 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 ನನಗೆ ಮಾಹಿತಿ ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಕರ್ನಾಟಕದವರು ಇರ್ತಾರಪ್ಪ, ಅಮೆರಿಕಾದಲ್ಲೂ ಇರ್ತಾರೆ, ಬೇರೆ ಕಡೆ ಇರ್ತಾರೆ, ಅಟ್ಲೀಸ್ಟ್ ಹೇಳಬೇಕಲ್ಲ ನೀವು.
ಅಲ್ಲಲ್ಲ, ಅಲ್ಲ, ಹೊರಗಡೆ ದೇಶದಿಂದ ಹೊರಗಡೆ ಬಿಟ್ಟೋಗಿರ್ತಕ್ಕಂಥದ್ದು ಬೇರೆ, ದೇಶದ ಒಳಗಡೆನೆ ಬೇರೆ ಬೇರೆ ಭಾಗಗಳಲ್ಲಿ ಸ್ಪ್ರೆಡ್ ಆಗಿರ್ತಕ್ಕಂಥದ್ದು.
ಹ್ಞೂ
ಯಾಕೆಂದರೆ ಕರೋನಾ ಅನ್ನುವಂಥ ಸಂದರ್ಭದಲ್ಲಿ ತುಂಬ ಜನ ವಾಪಸ್ ಹೋದರು, ಬಿಹಾರಕ್ಕಿರ್ಬೋದು, ಟ್ರೈನಲ್ಲೂ ದುರಂತಗಳಾದವು, ನಿಮ್ಗೆ ಗೊತ್ತಿದೆ ಅದು ಯಾವ ರೀತಿಯಾಗಾಯಿತು ಅಂತ.
ಓಕೆ. ಹ್ಞೂ ಹ್ಞೂ
ಇನ್ನೂ ಕೆಲವ್ರು ಏನು ಗೊತ್ತಾ, ಆ ಸಂಘಟಿತ ವಲಯಗಳಲ್ಲಿ ಯಾರ್ಯಾರು ಸೆಟ್ಲ್ ಆಗಿದಾರಲ್ಲ ಅವರು ಹೊರಗಡೆ ಹೋಗ್ತಾ ಇಲ್ಲ. ಈ IT ಸೆಕ್ಟರ್ಲೆಲ್ಲ ಬಂದು ಸೇರ್ಕೊಂಡಿದಾರಲ್ಲ, they are settling here permanently.
ಓಕೆ, ಆಯಿತು.
ಇದು ಒಂದು. ಎರಡನೇದು ಏನು ಗೊತ್ತಾ, ಇವರು ಒಂದು ಕಡೆ ಹೇಳಿದರು ಚುನಾವಣಾ ಆಯೋಗ ಸ್ಟ್ಯಾಂಡ್ ಅಲೋನ್ ಬಾಡಿ ಅಂತಕ್ಕಂಥದ್ದು, ಇನ್ನೊಂದು ಕಡೆ ಹೇಳಿದ್ರು ಕೇಂದ್ರ ಸರ್ಕಾರ ಅವ್ರ ಮೇಲೆ ಒತ್ತಡವನ್ನು ಹೇಳ್ತಿದ್ದಾರೆ, ಅವ್ರ ಸ್ಟ್ಯಾಂಡು ಅದು ಕ್ಲಿಯರ್ ಆಗಿರ್ಬೇಕು, ಯಾವುದು ಯಾವುದು ಏನು ಎತ್ತ ಅಂತ. ಅವ್ರು ಅದನ್ನು ಅವರೇ ಗೊಂದಲದಲ್ಲಿದ್ದಾರೆ ಅದಕ್ಕೆ ಉತ್ತರ ಕೊಡಬೇಕಾದ್ರೆ.
ಓಕೆ
ಆಮೇಲೆ ಇನ್ನೊಂದು ಚುನಾವಣಾ ಆಯೋಗದ ವೆಬ್ಸೈಟಿನ ಬಗ್ಗೆ ನಾನು ಒಂದೆರಡು ಮಾತಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈ ಚುನಾವಣಾ ಆಯೋಗದ ವೆಬ್ಸೈಟ್ ಇದೆಯಲ್ಲ, ನಾನು ಇದೇ 2-3 ವರ್ಷದ ಹಿಂದೆ ನಮ್ಮ ರಿಲೇಷನ್ಸು ಯಾರೋ ಒಂದು ಆ್ಯಡ್ ಮಾಡೋಕ್ಕೆ ಹೋದಾಗ ಹೆಚ್ಚು ಕಮ್ಮಿ 1.5 ತಿಂಗಳು ತೊಗೊಂತು.
ಓಕೆ. ಹ್ಞೂ ಹ್ಞೂ
ಅದು ನೋಡಲ್ ಆಫೀಸರಿಗೆ ಹೋಗುತ್ತೆ, ಅಲ್ಲಿ ವೆರಿಫೈ ಆಗುತ್ತೆ, ಫಿಸಿಕಲ್ ವೆರಿಫಿಕೇಷನ್ ಆಗುತ್ತೆ, ಅವ್ರು ಅಪ್ರೂವಲ್ ಕೊಟ್ಟಾದಮೇಲೆ ಅವ್ರನ್ನ ಸೇರಿಸ್ಕೊಳ್ಳುತ್ತೆ, ಸೇರಿಸ್ಕೊಂಡಾದ್ಮೇಲೆ ID card generate ಆಗ್ತಾಯಿತ್ತು, ಇದು ಏನು ಸಾಫ್ಟ್ ಕಾಪಿ ಜನ್ರೇಟ್ ಆಗ್ತಾಯಿತ್ತು.
ಓಕೆ.
ಇವಾಗ ಎಷ್ಟು ಸ್ಪೀಡಪ್ ಆಗಿದೆ ಅದೇ ಪರ್ಟಿಕ್ಯುಲರ್ ಚುನಾವಣಾ ಆಯೋಗದ್ದು ಅಂತ ಹೇಳಿದ್ರೆ, ನಾನು I am speaking about ಒಂದು 4-5 ಇಯರ್ಸ್ ಬ್ಯಾಕ್.
ಹ್ಞೂ ಹ್ಞೂ
ಮತ್ತು ಈಗಿಂದು ನೀವು ಅಪ್ಲೈ ಮಾಡಿದ 5 ರಿಂದ 10 ದಿನದೊಳಗೆ ಇದೆಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗ್ತಾ ಇದ್ದಾವೆ.
ಓಕೆ.
ಅಂದರೆ ಈ ಪರ್ಟಿಕ್ಯುಲರ್ ಡಿಜಿಟಲ್ ಏನು ಟೆಕ್ನಾಲಜಿ ಇದೆಯಲ್ಲ, ಆ ತಂತ್ರಜ್ಞಾನವನ್ನು ಇದರಲ್ಲಿ ಹಾಕ್ತಾ ಇದ್ದಾರೆ. ವೆರಿಫಿಕೇಷನ್, ಫಿಸಿಕಲ್ ವೆರಿಫಿಕೇಷನ್ನು ಅವನಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ 2-3 ದಿನದಲ್ಲಿ.
ಈಗ ಈ ವಲಸಿಗರು ಎಲ್ಲಿದ್ದಾರೋ ಅಲ್ಲೇ ಎಲ್ಲ ಮಾಡ್ಬಿಡ್ಬೋದಾ ಇವಾಗ ಕೆಲಸ?
ಅಂದರೆ ಮಾಡ್ಬೋದು, 100% ಮಾಡ್ಬೋದು, 100 ಯಾರು ಬೇಕಾದ್ರೂ ಮಾಡ್ಬೋದು.
ವಲಸಿಗರು ಎಲ್ಲಿಂದ ಇದ್ದರೂ ಇದು ಮಾಡ್ಬಿಡ್ಬೋದು.
ಯಾಕೆಂದರೆ ಆನ್ಲೈನ್
ಸರಿ, ಈಗ ಏನಾಗುತ್ತೆ, ವಲಸಿಗ ಅನ್ನೋ ಒಂದು ವಿಚಾರವೇ ಒಂದು ಅನಕ್ಷರತೆ ಇರಬೇಕು, ಇಲ್ಲ ಕೂಲಿ ಕಾರ್ಮಿಕ ಇರಬೇಕು, ದೊಡ್ಡ ಮಟ್ಟದಲ್ಲಿ ನಾನು ಹೇಳ್ತಾ ಇರೋದು. 1% 2% ಅದಕ್ಕೆ ಎಕ್ಸ್ಕ್ಯೂಸ್ ಇರುತ್ತೆ ಅದಕ್ಕೆ. ಸೊ ಇಂಥ ಜನಗಳು ಹೋಗಿ ಅವ್ನ ದಿನಗೂಲಿ ಬಿಟ್ಟುಬಿಟ್ಟು, ಅವನ ದಿನನಿತ್ಯದ ಜೀವನ ಬಿಟ್ಟುಬಿಟ್ಟು ಯಾವುದೋ ಒಂದು ವೆಬ್ಸೈಟ್ ಹತ್ರಕ್ಕೆ ಹೋಗಿ ಇದೆಲ್ಲ ಮಾಡಿಸ್ತಾನೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಅಲ್ಲಲ್ಲ, ಈಗ ನೀವು ಅಲ್ಲ, ವಲಸೆ ಕಾರ್ಮಿಕರು ಅಂತ ಹೇಳಿದ್ರೆ ಸರ್, ಈಗ ನೀವು ಇನ್ನೂ ಒಂದು ಹೇಳಬೇಕು.
ನಿಮ್ದು ಆಶಾವಾದ ಇದೆ ಅದು.
ಈಗ ಅನಕ್ಷರಸ್ಥರು ಅಂದರೆ ಯಾರು ಅಂತ ಹೇಳಿದ್ರೆ ಈ ಮೊಬೈಲ್ ಯೂಸ್ ಮಾಡೋಕ್ಕೆ ಬರಲ್ಲ, ಅವನು ಅನಕ್ಷರಸ್ಥ ಆಗೋಗಿದ್ದಾನೆ ಅಂತ ಪರಿಸ್ಥಿತಿ ಇದೆ.
ಓಕೆ
ಈಗ ನೀವು ಯಾರಿಗೆ ಒಂದು ಮೊಬೈಲ್ ಕೊಟ್ಟು ನೋಡಿ, ಅವ್ರು ಅದ್ರಲ್ಲಿ ಏನಿದೆ ಏನಿಲ್ಲ ಅನ್ನುವಂಥದ್ದು ಹೇಳ್ತಾರೆ. ಅದ್ರಲ್ಲಿ ಕನ್ನಡ ಇದೆಯೋ ಇಂಗ್ಲೀಷ್ ಇದೆಯೋ ಹಿಂದಿ ಇದೆಯೋ ಅವ್ರು ನೋಡಲ್ಲ.
ಓಕೆ
ಅವರು ಅದನ್ನು ಆಪ್ರೇಟ್ ಮಾಡುವಂಥದ್ದು ಒಂದು ಕಲೆನ ಕಲ್ತ್ಕೊಂಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ನಾವು ಬೂಸ್ಟಪ್ ಮಾಡೋದು ಅಥವಾ ಯಾರೋ ಒಂದು ಸಹಕಾರ ಕೊಡೋದ್ರಿಂದ, ಹೇಳ್ಕೊಡೋದ್ರಿಂದ ಕಲಿಯುವಂಥದ್ದು ಇದೆ. ನಾವು ಯಾಕೆ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ನಾವು ಮೊಬೈಲನ್ನೇ ಯೂಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಅವ್ರನ್ನ ನಾವು ಮೊಬೈಲೆಲ್ಲ ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಅವ್ರನ್ನ ಅನಕ್ಷರಸ್ತು ಅಂತೀವಿ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಮೊಬೈಲ್ ಯೂಸ್ ಮಾಡೋಕ್ಕೆ ಬರ್ತಾರೆ, ಯಾರ ಹತ್ರ ಸ್ಮಾರ್ಟ್ ಫೋನ್ ಇಲ್ಲ ನೀವು ಹೇಳಿ ನೋಡೋಣ.
ಓಕೆ
ಯಾರು ಇನ್ನೂ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡು ಯೂಸ್ ಮಾಡ್ತಾರೆ? ಏನೋ ಒಂದು 10% ಇರ್ಬೋದು, 15% ಇರ್ಬೋದು. ಆದರೆ ಆ 10-15%ಗಳು ಅವ್ರು ಅಲ್ಲೇ ಇದ್ದಾರೆ,
ಸೊ ಎಲ್ಲ ಅಪ್ಲೋಡ್ ಮಾಡಿ ಅವರೆಲ್ಲ ವೋಟರ್ ಆಗ್ಬಿಡ್ಬೋದು ಈಗ ಬಿಹಾರಕ್ಕೆ ಈಗ ಇಮಿಡಿಯೇಟ್ ಆಗಿ ವಿತಿನ್ 18 ಡೇಸು.
ಹೇಳಕ್ ಬರಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲ, ಇನ್ನೊಂದೇನು ಗೊತ್ತಾ, ನನ್ನ ಅನಿಸಿಕೆ ಪ್ರಕಾರ ಹೇಳೋದಾದ್ರೆ ಎರಡು ವಿಚಾರಗಳು ಇಲ್ಲಿ ಕ್ಲಿಯರ್ ಆಗಿರ್ಬೇಕು. ಒಂದು, ಮೊಬೈಲ್ ನಂಬರ್ ಕಂಪಲ್ಸರಿ ಈಗ ರಿಜಿಸ್ಟ್ರೇಷನ್ಗೆ OTP ಬರುತ್ತೆ ಅದಕ್ಕೆ. ಆಮೇಲೆ ಆಧಾರ್ ಕಾರ್ಡ್ is compulsory ಮಾಡಿದ್ದಾನೆ, ಅಲ್ಲಿ ಒಳಗಡೆ ಹಾಕೋಷ್ಟೊತ್ತಿಗೆ Aadhaar number is compulsory, card is not compulsory. ಅವೆರಡನ್ನೂ ಹಾಕಿದವಾಗ ನೀವು ಬೇರೆ ಕಡೆ ಹಾಕಿದ್ದರೆ, ಬೇರೆ ಕಡೆ ಇದ್ದರೆ ಅದು ಕಿತ್ಕೊಂಡು ಹೋಗುತ್ತೆ.
ಓಕೆ
ಆ ಪರಿಷ್ಕರಣೆ ಮಾಡಬೇಕಾದ್ರೆ ಒಂದು ಸತಿ ಈಗ ಅದನ್ನೇ ಹೇಳ್ತಾ ಇರುವಂಥದ್ದು, 2003ರಲ್ಲಿ ಈ ಟೆಕ್ನಾಲಜಿಗಳಿರಲಿಲ್ಲ. ಇವತ್ತೇನಾಗಿದೆ, ಒಂದು ನೀವು ಆಧಾರ್ ಒಂದು ಏನು ಬಂತಲ್ಲ, ಇವರೇ ತಂದಿರ್ತಕ್ಕಂಥದ್ದು, ನಾವು ತಂದಿದ್ದಲ್ಲ.
ಓಕೆ
ಆಧಾರ್ ಅಂತಕ್ಕಂಥದ್ದು ಇವರೇ ತಂದಿರೋದು. ಇಂಪ್ಲಿಮೆಂಟೇಷನ್ ನಾವು ಮಾಡಿದ್ವಿ, ಈಗ ಎಲ್ಲದಕ್ಕೂ ಆಧಾರ್ನ ಏನು ಫಿಂಗರ್ ಪ್ರಿಂಟನ್ನು ತಗೊಂಡು ನೀವು ಮಾಡ್ತಾ ಇದ್ದೀರಾ.
ಹ್ಞೂ
ಹಾಗಾಗಿ ಎಲ್ಲೋ ಒಂದು ಕಡೆ ಈಗ 60,000 ನೀವು ಈಗೇನು ಅಲ್ಲ, ಮೊದಲು ಮಾಡಿದ್ವಿ ನಾವು, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ವಿ.
ಆಧಾರ್ ನೀವು ವಿರೋಧನೂ ಮಾಡಿದ್ರಿ, ಅದನ್ನು ಹೇಳಿ. ನೀವು ವಿರೋಧನೂ ಮಾಡಿದ್ರಿ ಆಧಾರ್ಗೆ, ಅದನ್ನು ಹೇಳಿ. ಓಕೆ, ಫೈನ್ ಫೈನ್.
ಅಂದರೆ
ಚರ್ಚೆ ಮತ್ತೆ ಮುಂದುವರಿಸ್ತೀನಿ.